So once again, welcome to Max Audio Launch, everybody.
Kichcha sir ಅಂದ್ರೆ Max, Max ಅಂದ್ರೆ ಕಿಚ್ಚ ಸರ್. ಸೊ ಆಗಿಂದ ಕಾಯ್ತಿರುವ ಎಲ್ಲ ಅಭಿಮಾನಿ ದೇವರು ಒಂಚೂರು ಹಂಗೆ ಸಮಾಧಾನ ಮಾಡ್ಕೊಳ್ಳಿ. ಕಿಚ್ಚ ಸರ್ ಆಲ್ರೆಡಿ ಬಂದಾಗಿದೆ, ಎಲ್ಲರೂ ಮಾತಾಡ್ತಾರೆ ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ.
ಸೊ ಇವತ್ತು ದಿನ ಈ ಕಾರ್ಯಕ್ರಮ
ಅಂಡ್ ನೀವು ಆಲ್ರೆಡಿ ಅಬ್ಸರ್ವ್ ಮಾಡ್ತಾ ಇದ್ದಂಗೆ we have a very special welcome ನಮ್ಮ Orion team ಕಡೆಯಿಂದ.
on the Christmas tree.
ಸೊ ನೀವು ಈ ರಿಮೋಟ್ ನ ಬಳಸಿ, ಈ ರಿಮೋಟ್ ನ ಬಳಸಿ, we want you to light up the Christmas tree, sir, in 3, 2, 1.
Thank you so much, sir. Thank you.
And welcome to you ನಮ್ಮ ಓರಿಯನ್ ಟೀಮ್ ಕಡೆಯಿಂದ ಮತ್ತೊಮ್ಮೆ ಸರ್. ಅಂಡ್ ಈಗ ನಮ್ಗೆಲ್ಲರಿಗೂ ಗೊತ್ತು, ನೀವೇ ಒಂದು ಕನ್ನಡ ಎಂಟೈರ್ ಕರ್ನಾಟಕಕ್ಕೆ ಒಂದು ಮ್ಯಾಜಿಕ್.
Muthu
ನಿಮಗೆ ಇನ್ನೊಂದು ಮ್ಯಾಜಿಕ್ ನ ತೋರಿಸೋದಕ್ಕೆ very important and talented.
Yes, very talented. So ಮುಖ್ಯಮಂತ್ರಿಯಿಂದ best magician award ಪಡೆದಿದ್ದಾರೆ ಕಿಚ್ಚ ಸರ್ ಅವರ ಅಪ್ಪಟ್ಟ ಅಭಿಮಾನಿ. Please put your hands together and welcome Magic Ranga on the stage, everybody.
And ಈಗ ನಮ್ಮ Mister Board Directors of Brigade Group ಕಡೆಯಿಂದ ಮಿಸ್ಟರ್ ಅಮರ್ ಮೈಸೂರು ಅವರು ಅಂಡ್ ಅವರ ಧರ್ಮಪತ್ನಿಯವರ ಇಬ್ಬರು ಸೇರಿ ಓರಿಯನ್ ತಂಡ ಕಡೆಯಿಂದ ನಮ್ಮ ಕಿಚ್ಚ ಅವರಿಗೆ ಸ್ವಾಗತವನ್ನು ಕೋರ್ತಿದ್ದಾರೆ. ಅಂಡ್ ಇದಾದ ನಂತರ ನಮ್ಮ very famous, one and only Karnataka best magician, Magician Ranga ಅವರಿದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ.
All right, so magic ಇವಾಗ ನಡೆಯಕ್ ಹೋಗ್ತದೆ. Everyone's eyes towards the stage, guys.
Hello, ಇಷ್ಟೊತ್ತು ಸ್ವಲ್ಪ ಜಾಸ್ತಿ ಧೈರ್ಯ ಇತ್ತು, ಈಗ ಸ್ವಲ್ಪ ಇದಾಗ್ತಾ ಇದೆ ಸರ್. ಮೊದಲನೇದಾಗಿ ನಿಮ್ಮ ದೊಡ್ಡ ಅಭಿಮಾನಿ ಸರ್. ನನ್ನ ನೇಮ್ ಬಂದು ಮ್ಯಾಜಿಕ್ ರಂಗ ಅಂತ. ಸೊ ಒಂದು ಪುಟ್ಟ ಮ್ಯಾಕ್ಸ್ ಮ್ಯಾಜಿಕ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಒಂದ್ ನಿಮಿಷ ಇಲ್ಲಿ ಬರ್ಬೋದಾ ಸರ್? ಎಸ್, ನೋಡಿ ಸರ್, ಇದು ಮೈಂಡ್ ರೀಡಿಂಗ್ ಅಂತ. ಆಲ್ಮೋಸ್ಟ್ ಆಲ್ ನಿಮ್ಮ ಮೈಂಡ್ ನ ಯಾರು ರೀಡ್ ಮಾಡಕ್ಕಾಗಲ್ಲ, ಯಾಕಂದ್ರೆ ನೀವು ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ಲರೂ ಮೈಂಡ್ ರೀಡ್ ಮಾಡ್ಬಿಟ್ಟಿದ್ದೀರಾ. ಬಟ್ ನೀವ್ ಏನ್ ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ನಾನು ಬರ್ಕೊಂಡು ಬಂದಿದ್ದೀನಿ. ಸೊ ಈ ಪ್ರಿಡಿಕ್ಷನ್ ನ ಮಂಜು ಬ್ರದರ್ ಹತ್ರ ಇಲ್ಲಿ ಇಡ್ತಾ ಇದ್ದೀನಿ. ಸೊ ಸರ್, ಈಗ ನನ್ನ ಹತ್ರ ಇಲ್ಲಿ ಒಂದಷ್ಟು ಚಿಟ್ಸ್ಗಳಿದೆ ಸರ್, ಒಂದಷ್ಟು ಚಿಟ್ಸ್ಗಳಿದೆ. ಯಾವ್ದಾದ್ರು ಒಂದು ಮೂರು ಚಿಟ್ಸ್ ನ ತಗೊಳ್ಳಿ ಸರ್ ತಾವು. ಮೂರು, 3, 1, 2, 3. ಓಕೆ, ಅದನ್ನ ಓದಿ ಸರ್. ಮಾಣಿಕ್ಯ, ಮಾಣಿಕ್ಯ. ಸೊ ಕೋಟಿಗೊಬ್ಬ, ಕೋಟಿಗೊಬ್ಬ, ವೀರ ಮದಕರಿ.
ಅಣ್ಣ, ಇದ್ರಲ್ಲಿ ಏನ್ ಅರ್ಥ ಆಗುತ್ತೆ ಅಂದ್ರೆ ನೀವು ಮಾಡಿರೋ ಎಲ್ಲಾ ಫಿಲಮ್ಸ್ ಇಲ್ಲಿ ಚೀಟ್ಸ್ ಇದೆ ಅಂತ ಅರ್ಥ ಆಗುತ್ತೆ. ಬಟ್ ಅಷ್ಟು ಫಿಲಮ್ ಅಲ್ಲಿ ನೀವು ಒಂದೇ ಫಿಲಮ್ ಚೂಸ್ ಮಾಡ್ತೀರಾ, ಬಟ್ ಯಾವ್ದು ಅಂತ ಗೊತ್ತಿಲ್ಲ. ಬಟ್ ನಾನು ಆಲ್ರೆಡಿ ಬರ್ದಿಟ್ಟಿದ್ದೀನಿ, ಆಲ್ರೆಡಿ ಮಂಜು ಅವ್ರ ಹತ್ರ ಕೊಟ್ಬಿಟ್ಟಿದ್ದೀನಿ. ನೀವ್ ಯಾವ್ದಾದ್ರು ಚೂಸ್ ಮಾಡ್ಬೋದು, ಬಟ್ ಒಂದೇ ಚೂಸ್ ಮಾಡ. ಚೆನ್ನಾಗಿ ಅದನ್ನ ಮಿಕ್ಸ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಎಸ್ ಅಣ್ಣ, ನೀವ್ ಯಾವ್ದಾದ್ರು ಚೂಸ್ ಮಾಡಿ, ಬಟ್ ನೀವು ಚೂಸ್ ಮಾಡೋದು ಒಂದೇ ಸಿನಿಮಾ ಹೆಸರು. ಅದು ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೀನಿ. ಓಕೆ, ಎಸ್, ನೀವೇ ನಿಮ್ಮ ಬಾಯಾರ ಹೇಳ್ಬಿಡ್ಬೇಕಣ್ಣ ಯಾವ
So
5 ನಿಮಿಷಕ್ಕೆ ಮುಂಚೆನೆ ಇಲ್ಲೇನೋ ಮೈಂಡ್ ರೀಡಿಂಗ್ ಅಲ್ಲಿ ಪ್ರಿಡಿಕ್ಟ್ ಮಾಡಿದ ಇದನ್ನೇ ಚೂಸ್ ಮಾಡ್ತಾರೆ ಅಂತ ಹೇಳಿದ್ದೆ. ಅಣ್ಣ, ಇದು ಅಲ್ಲಿದೆ, ಆ ಅಭಿಮಾನಿಗಳಿಗೆಲ್ಲ ಒಂದ್ಸಲ ನೀವು ತೋರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Yes, we have the movie poster, everybody. Yes.
So boss meet ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ರು ಗಿಫ್ಟ್ ತಗೊಂಡ್ ಬರ್ತಾರೆ. ಸೊ ಹಾಗೆ ನಾನು ಕೂಡ ಒಂದು ಗಿಫ್ಟ್ ತಂದಿದ್ದೀನಿ, ಬಾಸು ಕೊಡೋಣ ಅನ್ಬಿಟ್ಟು. ಅಣ್ಣ, ಈ ಗಿಫ್ಟ್ ಕೊಡೋಣ ಅನ್ಬಿಟ್ಟು ತಂದಿದ್ದೀನಿ ನಿಮ್ಗೆ. ಇದ್ರೊಳಗಡೆ ಏನೋ ಬರ್ದಿದೆ. ಓಕೆ, ಸೊ ನನ್ನ ಹತ್ರ ಇಲ್ಲೊಂದು ಎಂಪ್ಟಿ ಬೌಲ್ ಇದೆ. ಈ ಖಾಲಿ ಬೌಲ್ ಒಳಗಡೆ ಗಿಫ್ಟ್ ಹಾಕ್ತಾ ಇದ್ದೀನಿ. ಆ ಗಿಫ್ಟ್ ಇಲ್ಲಿ ಮರ್ಜ್ ಮಾಡ್ತಾ ಇದ್ದೀನಿ. 1 2 3 2 1 ಅಂದ್ರೆ ಸಾಕು. ಆ ಗಿಫ್ಟ್ ಒಂದು ದೊಡ್ಡ ಗಿಫ್ಟ್ ಆಗಿದೆ. ಸೊ ಆ ಗಿಫ್ಟ್ ನಾನು ನಿಮಗೆ ಕೊಡ್ಬೇಕು ಅಂತ ಅನ್ಕೊಂಡಿರೋದು.
Wow, wonderful ರಂಗ ಅವರೇ.
ಸೊ ಇದು ಬರೀ ಅಣ್ಣನ ಕೈಯಲ್ಲ, ನಮ್ಮ ಆಟಲ್ಲೂ ಇದೆ, ಇಲ್ಲಿರೋ ಪ್ರತಿಯೊಬ್ಬ ಆಟಲ್ಲೂ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Check 1 2 1 2 1.
ಸೊ ಅಣ್ಣ, ಒಂದೇ ಒಂದು ರಿಕ್ವೆಸ್ಟ್, ಒಂದೇ ಒಂದು ನಿಮ್ ಸೈನ್ ಬೇಕು.
ವಾ, ಬನ್ನಿ ಎಲ್ಲ ನಮ್ಮ ಕಿಚ್ಚ ಅಭಿಮಾನಿಗಳೇ.
So Max movie December 25 release ಆಗ್ತದೆ. ಸೊ ರೈಟ್ now magic ಕೂಡ ನಡೆದಿದೆ. So well, thank you so much, Magic Ranga, you wonderful, thank you.
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ.
ಆರಾಮಾಗಿ ಎವ್ರಿಬಡಿ ಪ್ಲೀಸ್, ಯಾರು ಕೂಡ ಯಾರಿಗೂ ಕೂಡ.
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ. ಅಣ್ಣ, ಎಲ್ರೂ ಕಾಯ್ತಾ ಇದ್ದೀವಿ. ನಿಮ್ ಪ್ರೀತಿಗೆ ಕಟ್ಟಬೇಕಾಗಿಲ್ಲ ಯಾವುದೇ ರೀತಿ ಟ್ಯಾಕ್ಸ್. ನೀವಿದ್ರೆ ಕರ್ನಾಟಕ ಫುಲ್ ರಾಕ್ಸ್. ಇಡೀ ಅಭಿಮಾನಿಗಳೆಲ್ಲ ಕಾಯ್ತಾ ಇರೋದು ಒಂದೇ ಸಿನಿಮಾ, Max. Thanks ಅಣ್ಣ.
ವಂಡರ್ಫುಲ್, ವಂಡರ್ಫುಲ್ ರಂಗ ಅವರೇ. ನೀವು ಬನ್ನಿ, ತುಂಬಾ ಖುಷಿ ಆಯ್ತು.
Thanks ನಮ್ಮ ಚಕ್ರವರ್ತಿ ಸರ್ಗೆ. Thank you, thanks ma'am.
Thank you, thank you.